ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಗೊತ್ತು, ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ತನಿಖೆ ಆಗ್ತಾ ಇದೆ. ಈ ಒಂದು ತನಿಖೆಗೆ ಇವತ್ತು ಮತ್ತೊಬ್ಬರು ದೂರುದಾರರು ಬಂದಿರುವಂಥದ್ದು. ಯಾರು ಅಂದರೆ ತಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ, ವೇದವಲ್ಲಿ ಪ್ರಕರಣ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಆಗಿದ್ದಂಥದ್ದು. ವೇದವಲ್ಲಿಯ ಟೀಚರ್ ಡಾಕ್ಟರ್ ಅರಳೆ ಎಂಬುವಂಥ ಡಾಕ್ಟರ್ನ ಪತ್ನಿ ಆಗಿದ್ದರು. ಸೊ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೊ ಇವತ್ತು ಎಸ್ ಐ ಟಿಗೆ ಅವರ ತಮ್ಮ ಅವರು ತನಿಖೆ ಆಗಬೇಕು ಅಂತ ದೂರನ್ನ ಕೊಡೋದಕ್ಕೆ ಅಂತ ಬಂದಿದ್ದರು. ಸರ್ ನಮಸ್ತೆ, ನಮ್ಮ ಚಾನಲ್ಗೆ ಸ್ವಾಗತ.
ನಮಸ್ತೆ, Thank you.
Sir, ನಿಮ್ಮ ಹೆಸರು ಮೊದಲನೇದಾಗಿ?
ನನ್ನ ಹೆಸರು ತಾಳೂರು ವೀರಭದ್ರ ಅಂತ.
ನೀವು ವೇದವಲ್ಲಿ ಅವ್ರಿಗೆ
ನನ್ನ ಬ್ರದರ್ ಆಗ್ತೀನಿ,
ಅಂದರೆ ಕಸಿನ್ನ ಓನ್ ಕಸಿನ್ ಬ್ರದರ್.
ಕಸಿನ್ ಬ್ರದರ್ ಆಗ್ತೀನಿ.
ಸರ್, ಈಗ ಪ್ರಕರಣದ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿ ಅಂತ ಗೊತ್ತಿರುತ್ತೆ, ಆ ಒಂದು ಸಂದರ್ಭದಲ್ಲೇ ಗೊತ್ತಿರುತ್ತೆ ಘಟನೆ ಆದಾಗ ಏನಾಗಿತ್ತು ಸರ್ ಆ ಸಂದರ್ಭದಲ್ಲಿ?
ಆಗ ನಾನು ಚಿಕ್ಕವನು, ಬಟ್ ನನ್ನ ಭಾವರಿಂದ ಕೇಳ್ಪಟ್ಟೆ. ಏನೇ ಹೇಳಿದರು ಅಂತಂದರೆ ಹೇಳಿದ್ದು, ವೇದವಲ್ಲಿ ಬಂದ್ಬಿಟ್ಟು ಉಜಿರೆನಲ್ಲಿ ಕೆಲಸ ಮಾಡ್ತಾಯಿದ್ಲು. ಬಿಫೋರ್ ಅವರು ಅಡ್ಮಿನಿಸ್ಟ್ರೇಷನ್ ಸ್ಕೂಲ್ನಲ್ಲಿ, ಎಸ್ ಡಿ ಎಮ್ ಸ್ಕೂಲ್ನಲ್ಲಿ ಸೇರ್ತಾ ಮುಂಚೆ ಟ್ಯೂಟೋರಿಯಲ್ ಕೊಡ್ತಾಯಿದ್ಲು. She's B S C B S C ಮಾಡಿದ್ದಾಳೆ, B S C B Ed ಮಾಡಿದ್ದು. ಹಾಗಾಗಿ ಒಳ್ಳೆ ಟ್ಯೂಟೋರಿಯಲ್ ಕೊಡ್ತಾ ಇರೋದಕ್ಕೆ ಈ ಮ್ಯಾನೇಜ್ಮೆಂಟವ್ರಿಗೆ ಗೊತ್ತಾಗಿ ನಮ್ಮ ಸ್ಕೂಲ್ನಲ್ಲೇ ಬಂದುಬಿಟ್ಟು ಟೀಚರಾಗಿ ಕೆಲಸ ಮಾಡು ಅಂತ ಆಫರ್ ಕೊಟ್ಟರು. ಅವಳು ಸ್ಕೂಲ್ಗೆ ಹೋಗಿ ಜಾಯ್ನ್ ಆದಳು, ಸುಮಾರು ವರ್ಷ ಕೆಲಸ ಮಾಡಿದ್ಲು. ಆಮೇಲೆ ಅಲ್ಲಿ ಆ ಸ್ಕೂಲ್ನಲ್ಲಿ ಹೆಡ್ ಮಿಸ್ಟ್ರ್ ಪೋಸ್ಟ್ ಖಾಲಿ ಆಯಿತು.
ಹಾಂ,
ಹೆಡ್ ಮಿಸ್ಟ್ರ್ ಪೋಸ್ಟ್ ಖಾಲಿ ಆದಾಗ ಸೀನಿಯಾರಿಟಿ ಪ್ರಕಾರ ಇವಳಿಗೆ ಕೊಡಬೇಕು.
ಯಾವ school sir?
S D M school ಅಂತ ಹೇಳ್ತಾರೆ, ನನಗೆ ಯಾವುದನ್ನೋದು ಗೊತ್ತಿಲ್ಲ, but ಅವ್ರು ಅವರು ಅವ್ರ ಮ್ಯಾನೇಜ್ಮೆಂಟು.
Okay okay sir, ಈಗ ಮೊದಲನೇ ಮೊದಲನೇದಾಗಿ ವೇದವಲ್ಲಿ ಅವರು ಮತ್ತು ಅವರ ಪತ್ನಿ ಡಾಕ್ಟರ್ ಅರಳೆ ಅವರು ನಾರ್ತ್ ಕರ್ನಾಟಕ ಸೈಡ್ನವರು, ಇಲ್ಲಿಗೆ ಬಂದಿದ್ದು ಹೇಗೆ?
ಹೌದು, ಹೇಗೆ ಬಂದರು ಅಂತ ಹೇಗಿಡ ಇವರು ನಮ್ಮ ಬಿಡಪ್ಪ ಹೆರಡೆ ಇದ್ದಾರಲ್ಲ, ಅವರು ಡಾಕ್ಟ್ರವರು.
ಹಾಂ, ಓಕೆ,
ಅವರು ಉಜಿರೆನಲ್ಲಿ ಡಾಕ್ಟ್ರಾಗಿದ್ದರು.
ಹಾಂ,
ಡಾಕ್ಟ್ರ್ ಆಗಿದ್ಮೇಲೆ ಈ ಮದುವೆ, ಇವ್ರದ್ದು ಮದುವೆ ಆ್ಯಕ್ಚುಲಿ ಲವ್ ಮ್ಯಾರೇಜ್ ಅವ್ರದ್ದು.
ಓಕೆ,
ಅವಳು ಅವಳು ವೇದವಲ್ಲಿದ್ದು ಬಂದ್ಬಿಟ್ಟು ಬಳ್ಳಾರಿ, ಅವಳು ಬ್ರಾಹ್ಮಿನ್ನು.
ಹಾಂ, ಹ್ಞೂ,
ಸೊ ಮ್ಯಾರೇಜ್ ಆದಮೇಲೆ ಇಲ್ಲಿ ಕರ್ಕೊಂಬಂದ್ರಲ್ಲ, ಆವಾಗ ಅವಳು ಸುಮ್ಮನೆ ಕೂಡೋ ಬದಲು ಟ್ಯೂಟೋರಿಯಲ್ಸ್ ಕೊಡ್ತಾ ಕೂತ್ ಪ್ರ ಟ್ಯೂಷನ್ ಹೇಳ್ತಾ ಇದ್ಲು. ಹಾಗಾಗಿ ಅವಳಿಗೆ ಒಂದು ಸ್ಕೂಲ್ನಲ್ಲಿ ಚಾನ್ಸ್ ಕೊಟ್ಟರು. ಯಾವಾಗ ಅವಳಿಗೆ ಅಡ್ಮಿನಿಸ್ಟ್ರೇಟಿವ್ ಪೋಸ್ಟ್ಸ್ ಕೊಡಲ್ಲ ಅಂದರು ಮ್ಯಾನೇಜ್ಮೆಂಟ್ನವರು, ಇವಳು ಸ್ವಲ್ಪ ಹಠವಾದಿ, ನನಗೆ ಬರಬೇಕು, ನನಗೆ ಯಾಕೆ ಕೊಡಲ್ಲ ನೀವು ಅಂತಂದ್ಬಿಟ್ಟು ಏನು ಮಾಡಿದ್ಲು, ಆಡಳಿತ ಮಂಡಳಿ ವಿರುದ್ಧ ಕೋರ್ಟ್ಗೆ ಹೋದ್ಲು.
ಹಾಂ, ಓಕೆ,
ಕೋರ್ಟ್ಗೆ ಹೋದಾಗ ಏನಾಯಿತು, ಕೋರ್ಟ್ನಲ್ಲಿ ಕೇಸ್ ನಡೀತಾ ಇತ್ತು. ಆಗ ಈ ಆಡಳಿತ ಮಂದಿಯ ಮ ಆಡಳಿತ ಮಂಡಳಿಯವರು ಏನಿದ್ರಲ್ಲ, ಅವ್ರು ಸಮ್ ರೌಡೀಸ್ನ ಬಿಟ್ಟು ಇವಳಿಗೆ ಹೊಡೆಯೋದು, ಗದರಿಸೋದು, ಥ್ರೆಟನ್ ಮಾಡೋದು, ಕೈ ಮುರಿತೀವಿ ಕಾಲು ಮುರಿತೀವಿ ಅಂತೆಲ್ಲ ಭಯ ಭಯಪಡಿಸಿದ್ದಾರೆ. ಆದರೂ ಅವಳು ಏನು ಭಯಪಟ್ಟಿಲ್ಲ. ಅವಳು ಏನು ಯಾರ್ಯಾರು ಬಂದಿದ್ರು, ಏನೇನು ಹೇಳಿದ್ರು ಎಲ್ಲ ಡೈರಿನೆಲ್ಲ ಬರ್ಕೊಂತ ಬಂದಿದ್ದಾಳೆ.
ಓಕೆ,
ಎಲ್ಲ ಡೈರಿನಲ್ಲಿ ಬರೆದ್ರೆ ಒನ್ ಫೈನ್ ಡೇ ಕೋರ್ಟ್ನಲ್ಲಿ ಆರ್ಡ್ರ್ ಆಯಿತು, ಇವಳಿಗೆ ಕೊಡಬೇಕು ಅಂತ.
ಹ್ಞೂ ಹ್ಞೂ,
ಇವಳು ಬಂದು ಸೀಟ್ ಹ್ಯಾಂಡ್ ಓವರ್ ಮಾಡಿ, head mister seat hand over ಮಾಡ್ಕೊಂಡ್ಲು.
Okay,
ಅವ್ರಿಗೆ ಅವಮಾನ ಆಯಿತು.
ಆಡಳಿತ ಮಂಡಳಿಯವರಿಗೆ ಅವಮಾನ ಆದಮೇಲೆ ಇವಳು ನಮ್ಮ ವಿರುದ್ಧನೇ ಕೇಸ್ ಗೆದ್ಬಿಟ್ಟು ನಮ್ಮ ಸ್ಕೂಲ್ನಲ್ಲೇ ನಮ್ಮನ್ನು ಧಿಕ್ಕರಿಸಿ ಕೂತ್ಕೊತಾ ಇದ್ದಾಳಲ್ಲ ಅಂತ ಏನಾದರೂ ಮಾಡ್ಬೇಕಂತಂದ್ಬಿಟ್ಟು ಒಂದು ಫೈನ್ ಡೇ ಏನು ಮಾಡಿದ್ದಾರೆ, ಇವಳು ಒಬ್ಬಳೇ ಮನೇಲಿದ್ದಾಗ ಒಂದಿಬ್ಬರು ಮೂರು ರೌಡಿಗಳು ಬಂದುಬಿಟ್ಟು ಅವಳು ಹಾಲಲ್ಲಿ ಕೂತ್ಕೊಂಡಿದ್ದಾಳೆ ಅಂತೆ. ನಾನೆಲ್ಲ ಕೇಳ್ಪಟ್ಟಿದ್ದು ನಮ್ಮ ಬಾವರ ಕಡೆಯಿಂದ, ಹಾಲಲ್ಲಿ ಕೂತ್ಕೊಂಡಿದ್ದಾರಂತೆ. ಕತ್ತಿ ತೊಗೊಂಬಂದು ಸ್ಟ್ಯಾಬ್ ಮಾಡಿದ್ದಾರೆ ಹೊಟ್ಟೆಗೆ.
ಓಕೆ ಹ್ಞೂ
ಒಂದೆರಡು ಮೂರು ಕಡೆ ಸ್ಟ್ಯಾಬ್ ಮಾಡಿ ಅಲ್ಲೆಲ್ಲ ರಕ್ತ ಬಿದ್ದಿದೆ ಹಾಲಲ್ಲಿ. ಅಲ್ಲಿಂದ ಆ ಬಾಡಿನ ಹಂಗೆ ಎತ್ಕೊಂಡೋಗಿದ್ದಾರೆ. ಎತ್ಕೊಂಡೋಗಿ ಅಪ್ ಟು ಬಾತ್ರೂಮ್ವರೆಗೆ ತೊಗೊಂಡೋಗಿದ್ದಾರೆ ಎಳ್ಕೊಂಡು. ಅಲ್ಲಿ ರಿಪೀಟೆಡ್ಲಿ ಸ್ಟ್ಯಾಬ್ ಮಾಡಿದ್ದಾರೆ. ರಿಪೀಟೆಡ್ಲಿ ಸ್ಟಾಪ್ ಮಾಡಿದ್ಮೇಲೆ ಆ ಗೋಡೆಗೆಲ್ಲ ರಕ್ತ ಬಿದ್ದಿದೆ. ಆಮೇಲೆ ಏನು ಮಾಡಿದ್ದಾರೆ, ಗುರ್ತು ಸಿಗಬಾರ್ದು ಅಂತಂದ್ಬಿಟ್ಟು ಆಕಿನ ಮೈ ಮೇಲೆ ಪೆಟ್ರೋಲ್ ಸುರಿದ್ಬಿಟ್ಟು ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ಆ ಟೈಮ್ನಲ್ಲಿ ಹರಳೆಯವರು ಮಂಗಳೂರಿಗೆ ಯಾವುದೋ ಹೆಲ್ತ್ ಕ್ಯಾಂಪ್ ಅಂತ ಹೋಗಿದ್ದರು. ಮಧ್ಯಾಹ್ನ ಬಂದು ನೋಡ್ತಾರೆ, ರಕ್ತ ಬಾಗಿಲು ತೆಗೆದು ಮನೇಲೆಲ್ಲ ರಕ್ತ. ಗಾಬರಾಗಿ ಆ ರಕ್ತದ ಗುರುತು ಹಿಡ್ಕೊಂಡು ಹೋಗ್ತಾರೆ, ಬಾ ಬಾತ್ರೂಮ್ವರೆಗೆ ಹೋಗ್ತಾರೆ. ಬಾತ್ರೂಮ್ನಲ್ಲಿ ಬಾಡಿ ಬಿದ್ದುಬಿಟ್ಟಿದೆ ಬಿದ್ದುಬಿಟ್ಟಿದೆ ಎಲ್ಲ ಸುಟ್ಟೋಗ್ಬಿಟ್ಟಿದೆ, ಕರ್ಕಲಾಗ್ಬಿಟ್ಟಿದೆ.
ಸರ್, ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತುಗಳು ಇರುವಂಥದ್ದು ಏನು ಅಂದರೆ, ವೇದವಲ್ಲಿ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ. ಈಗ ಅದು ಕ್ಲಿಯರ್ ಆಯಿತು, ಯಾಕಂದರೆ ಅವ್ರಿಗೆ ಚಾಕುವಿನಿಂದ ಚುಚ್ಚಿದ್ರು ಅನ್ನುವಂಥದ್ದು ನೀವು ಹೇಳಿದ್ರಿ.
ಟ್ಯೂಬ್ ಹೌದು ಹೌದು ಹೌದು
ಸೊ ಈಗ ಅವರ ಹಸ್ಬೆಂಡ್ ಮೇಲೇ ಆ ಒಂದು ಪ್ರಕರಣ.
ಆರೋಪಿ ಆರೋಪಿ ಸ್ಥಾನ ಮಾಡಿಬಿಟ್ಟು ಅವರ ಹಸ್ಬೆಂಡ್ನೇ ಕಲ್ಪ್ರೇಟ್ ಮಾಡಿದ್ರು. ಯಾವಾಗ ಅವ್ರು ಬಂದೆಲ್ಲ ನೋಡಿ ಬೆಳ್ತಂಗಡಿಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು. ಕೊಟ್ಟರೆ ಪೊಲೀಸ್ ಕಂಪ್ಲೇಂಟ್ ತಗೊಳ್ಳಿಲ್ಲ, ಯೂತನ್ನೇ ಕಲ್ಪ್ರೇಟ್ ಮಾಡಿಬಿಟ್ರು. ಆರೋಪಿ ಅಂತಂದ್ಬಿಟ್ಟು ಕಲ್ಪ್ರೇಟ್ ಮಾಡಿ ಎರಡು ವರ್ಷ ಜೈಲಿಗೆ ಹಾಕ್ಬಿಟ್ರು. ಯಾವಾಗ ವಿಟ್ನೆಸ್ಸು ಪ್ರೂಫು ಸಾಕ್ಷಿ ಸಿಕ್ಕಿಲ್ಲ, ಆವಾಗ ಬಿಡುಗಡೆ ಆಗಿ ಬಂದರು. ಬಿಡುಗಡೆ ಆಗಿ ಬಂದಮೇಲೆ ಏನು ಮಾಡಿದರು, ಇದ್ರ ವಿರುದ್ಧ ಹೋರಾಟ ಮಾಡಬೇಕಂತ ಪ್ರತಿ ಪ್ರತಿಭಟನೆ ಸ್ಟಾರ್ಟ್ ಮಾಡಿದರು. ಒಂದಕ್ಕೆ ಇಬ್ಬರು, ಇಬ್ರಿಗೆ ನಾಲ್ಕು, ಒಂದು ಸುಮಾರು ಜನ ಗಲಾಟೆ ಪ್ರತಿಭಟನೆ ಮಾಡ್ತಾ ಮಾಡ್ತಾ ಎಲ್ಲರಿಗೂ ಈ ಸು ವೇದವಲ್ಲಿ ಪ್ರಕರಣ ನಡೀತು ಅಂದರೆ ಸಿ ಬಿ ಐ ಮಟ್ಟಕ್ಕೂ ತನಿಖೆ ಕೊಡಲೇಬೇಕು ಅನ್ನೋರ ಮಟ್ಟಕ್ಕೂ ಹೋಯ್ತು. ಆವಾಗ ಏನಾಯಿತು, ಇದು ದೇವರಾಜ ಅರಸು ಚೀಫ್ ಮಿನಿಸ್ಟ್ರು, the ಹತ್ತೊಂಬತ್ತು ನೂರ ಸೆವೆಂಟಿ ನೈನಲ್ಲಿ ನಾನು ನಡೆದಿರೋದು ಹೇಳ್ತಾ ಇರೋದು. ದೇವರಾಜ ಅರಸು ಚೀಫ್ ಮಿನಿಸ್ಟ್ರು, ಆ ದೇವರಾಜ ಅರಸು ಕೇಸ್ ಕ್ಲೋಸ್ ಮಾಡಿಬಿಟ್ರು. ಇವ್ರ ಜೊತೆ ಸೇರ್ಕೊಂಡ್ಬಿಟ್ಟು ಆ ಬುಕ್ಕು ಡೈರಿನಲ್ಲಿ ಬರೆದಿರೋ ಎಲ್ಲ ಮ್ಯಾಟ್ರ್ ಆ ಡೈರಿನ ಕೂಡ ಸುಟ್ಟಾಕ್ಬಿಟ್ರು. ಆಗ ಏನಾಯಿತು, ಹರಳೆಯವರಿಗೆ ಕಾಂಪ್ರಮೈಸಿಂಗ್ ಅಂತಂದ್ಬಿಟ್ಟು ರವಿಶಂಕರ್ ಗುರೂಜಿ ಇದ್ದಾನಲ್ಲ ಈಗ, ಆತನ ಬಿಟ್ಟರು.
ಹಾಂ ಹಾಂ
ಆತನ ಬಿಟ್ಬಿಟ್ಟು ಆತ ಬಂದು ನಮ್ಮ ಬಾವರಿಗೆ, ನೀನು ನನ್ನ ಜೊತೆ ಇರು, ಆಗಿದ್ದಾಗೋಗಿದೆ, ಹಾಂ ಈಗ ಏನು ಮಾಡಿದ್ರು ವೇದವಲ್ಲಿ ಬರಲ್ಲ, ಆಗಿದ್ದಾಗಿದ್ದು ಬಿಟ್ಬಿಡು ಅಂತಂದ್ಬಿಟ್ಟು ಅವ್ನಿಗೆ ಮನಸ್ಸು ಸಮಾಧಾನ ಮಾಡಿ ಕುಂದ್ರಿಸ್ಬಿಟ್ರು. ಸೊ ಇಷ್ಟ ಆಯಿತು. ಇಷ್ಟ ಆದಮೇಲೆ ಈ ಎಸ್ ಐ ಟಿ ಅವ್ರು ಬಂದ್ರಲ್ವ ಇಲ್ಲಿಗೆ, ಎಸ್ ಐ ಟಿ ಅವ್ರು ಬಂದಾಗ ನನಗೇನಾಯಿತು, ಎಸ್ ಐ ಟಿ ಅವರೆಲ್ಲ ಕೇಸ್ ತಗೊಳ್ತಾರೆ ಇದ್ರ ವಿರುದ್ಧ, ದೌರ್ಜನ್ಯ ಏನೇನು ನಡೆದಿದೆ ಧರ್ಮಸ್ಥಳದ ವಿರುದ್ಧ ಎಲ್ಲ ಕೇಸ್ ತಗೊಳ್ತಾರೆ ಅಂತ ಗೊತ್ತಾದಾಗ ನಾನು ಯಾಕೆ ಕೊಡಬಾರದು ಅಂತಂದ್ಬಿಟ್ಟು ಬಂದೆ.
ಹಾಂ
ಇವತ್ತು ಬಂದುಬಿಟ್ಟು ಇವತ್ತು ಒಂದು ಕಂಪ್ಲೇಂಟ್ ಅಂದರೆ ರೀಓಪನ್ the case ಅಂತಂದ್ಬಿಟ್ಟು ನಾನು ಎನ್ ಎಚ್ ಆರ್ ಸಿ ಕೊಟ್ಟೆ, ನಾನು human rights Delhi ಡೆಲ್ಲಿಯವರಿಗೆ ಕೊಟ್ಟೆ.
ಹ್ಞೂ human rights national human rights.
ಅವರು ಡೆಲ್ಲಿ ಯುವರಾಜ್ ಸಿಂಗ್ ಅಂತಿದ್ದಾರೆ, I P S officer. ಅವ್ರು ಕೊಟ್ಟಾದ್ಮೇಲೆ ಅವರಿಗೆ ಅವರಿಗೆ ನಾನು ಹೋಗ್ಬಿಟ್ಟು ಸರ್ ಈ ರೀತಿ ಎಸ್ ಐ ಟಿ ಕೊಡಬೇಕು ನಾನು ಹೇಳಿದೆ. ಇಲ್ಲ ನೀನೇ ಕೊಡೋದು ಬೇಕಾಗಿಲ್ಲ, ನಾವೇ ಎಸ್ ಐ ಟಿಯಿಂದನೇ ನಾನು ಮೇಲ್ ಮಾಡಿದ್ದೀನಿ ಅವರಿಗೆ ಅಂತ ಹೇಳಿದರು. ಆಯಿತು, ನಾನು ಮೇಲ್ ಮಾಡಿದ್ದೆ ಅವರಿಗೆ, ಅದೇ ಕಾಪಿ ಅವರು ಎಸ್ ಐ ಟಿಗೆ ಮೇಲ್ ಮಾಡಿದ್ದಾರೆ. ಇವತ್ತು ತಿರ್ಗಾ ಬಂದುಬಿಟ್ಟು ಒಂದು ರಿಕ್ವಿಸೇಷನ್ ಕೊಟ್ಟಿದ್ದೀನಿ ನಾನು.
Okay sir, ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವ್ರನ್ನ ಏನು ಕೊಲೆಯನ್ನು ಮಾಡಿದರು ಅಂದರೆ ಚಾಕುವಿಂದ ಚುಚ್ಚಿ ಮತ್ತು ಈಗ ಏನು ಬೆಂಕಿಗೆ ಆಹುತಿ ಮಾಡಬೇಕಾದ್ರೆ ಒಂದು ಸಾಕ್ಷಿ ಇತ್ತು, ಅಂದರೆ ಒಂದು ಹುಡುಗಿ ನೋಡಿತ್ತು ಅನ್ನುವಂಥದ್ದು ಕೇಳಿ ಬರ್ತಾ ಇತ್ತು.
ಹಾಂ ಹಚ್ಚ ಹೌದು, ಅದು ಯಾವುದೋ ಒಂದು ಹುಡುಗಿ, ಚಿಕ್ಕ ಹುಡುಗಿಯಲ್ಲಿ ಅವ್ರ ಮನೆ ಹತ್ರ ನೋಡಿತ್ತಂತೆ.
ಹಾಂ ಹಾಂ
ಈ ನೋಡಿದಾಗ ಯಾವ ಸುಟ್ಟು ಗಿಟ್ಟೆಲ್ಲ ಮಾಡಿ ಇವ್ರು ಬಾ ಬಂದುಬಿಟ್ಟಿದ್ದಾರೆ ಹೊರಗಡೆ. ಬಂದಾಗ ಆ ಹುಡುಗಿ ನೋಡಿಬಿಟ್ಟಿದೆ. ಅಯ್ಯೋ ಈ ಹುಡುಗಿ ನೋಡ್ಬಿಟ್ಟಿದ್ದಾಳಲ್ಲ, ಇವಳೇನಾದ್ರು ಬಾಯಿ ಬಿಟ್ಬಿಟ್ರೆ ಕಷ್ಟ ಅಂತ ಆ ಹುಡುಗಿನ ಎತ್ತಿ ಅಲ್ಲೇ ಬಾವಿ ಇತ್ತಂತೆ, ಆ ಬಾವಿನಲ್ಲಿ ಎಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಆ ಮಗು ತೀರೋಯ್ತು. ಮಗು ತೀರೋದಾಗ ಆ ಹುಡುಗಿ ತಂದೆ ತಾಯಿಗಳಿಗೆ ಕಾಂಪನ್ಸೇಷನ್ ಅಂತ ಅಗನೆಸ್ಟ್ ಕೋರ್ಟ್ ಕೋರ್ಟ್ಗೆ ಹೋಗ್ಬಾರ್ದು, ಕೇಸ್ ಮಾಡಬಾರ್ದು ಅಂತಂದ್ಬಿಟ್ಟು ಏನೋ ಒಂದು ಅಂಬಾಸಿಡರ್ ಕಾರ್ ಹೊಸಾದು ಕೊಡಿಸಿದ್ರು ಅಂತ ಸುದ್ದಿ ನಾನು ಕೇಳ್ಪಟ್ಟೆ.
ಸುದ್ದಿ.
ಇದು ನನಗಿದು ವಿಷಯ ಗೊತ್ತಿದ್ದಿಲ್ಲ, ಮಗುನ ಎತ್ತಾಕಿರೋದು ವಿಷಯ ಗೊತ್ತಿಲ್ಲ. ಇಲ್ಲಿ ಭಟ್ ಅಂತ ಇದ್ದಾರೆ, ಅವ್ರು ಹೇಳಿದ್ರು ನನಗೆ ಈ ರೀತಿ ಆಗಿತ್ತು, ಆ ಮಗನೂ ಕೂಡ ಎತ್ತಾಕ್ಬಿಟ್ಟಿದ್ರು ಬಾವಿಗೆ. ಆಮೇಲೆ ಅವ್ರ ತಂದೆ ಮಂಗಳೂರಿಂದ ಇಲ್ಲಿಗೆ ಬ ಬಸ್ನಲ್ಲಿ ಟ್ರಾವೆಲ್ ಮಾಡ್ತಾಯಿದ್ರು. ಹಾಗಾಗಿ ಒಂದು ಕಾರ್ ತಗೋ ಅಂತಂದ್ಬಿಟ್ಟು ಒಂದು ಅಂಬಾಸಿಡರ್ ಕಾರ್ ಕೊಟ್ಟರು ಅಂತ ನಾನು ಕೇಳ್ಪಟ್ಟೆ.
ಓಕೆ, ಈಗ ಅರಳೆಯವರು ಜೈಲಲ್ಲಿದ್ದರು ಅಂತ ಹೇಳಿದರೆ ಎಷ್ಟು ವರ್ಷ ಇದ್ದರು?
ಎರಡು ವರ್ಷ ಇದ್ದರು.
ಅವ್ರಿಗೆ ಮಕ್ಕಳು
ಇದ್ದಾರೆ, ಇಬ್ಬರು ಇದ್ದಾರೆ ಮಕ್ಕಳು.
ಇಬ್ಬರು ಇದ್ದಾರೆ.
ಒಬ್ಬ ಒಬ್ಬನು ಹುಡುಗ, ಒಂದು ಹುಡುಗ ಒಂದು ಹುಡುಗಿ. ಹುಡುಗನ ಹೆಸರು ಶಿವಕುಮಾರ್ ಅಂತ, ಅವನು ಡಾಕ್ಟ್ರು ಅವನು. ಮಗಳು ನೀರದ ಅಂತ, ಅವಳು ಒಂದು ಊರಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಮೈಸೂರಿನಲ್ಲಿ.
ಓಕೆ, ಅಲ್ಲ ಈಗ ಈ ಪ್ರಕರಣ ನಡಿಬೇಕಾದ್ರೆ ಅಥವಾ ಅವರ ಒಂದು ಈ ಒಂದು ಘಟನೆ ನಡಿಬೇಕಾದ್ರೆ ಆ ಮಕ್ಕಳು ಇರಲಿಲ್ವಾ?
ಇಲ್ಲಿ ಇದ್ದಿಲ್ಲ, ಮನೇಲಿ ಇದ್ದಿಲ್ಲ. ಅವರು ಊಟಿ ಸ್ಕೂಲ್ನಲ್ಲಿ ಓದ್ತಾಯಿದ್ರು. ಅವನಿಗೆ ಆರು ವರ್ಷ, ಅವಳಿಗೆ ನಾಲ್ಕು ವರ್ಷ.
ಹ್ಞೂ ಹ್ಞೂ ಹ್ಞೂ
ಚಿಕ್ಕ ಮಕ್ಕಳು, ಅವ್ರಿಗೆ ಗೊತ್ತೇ ಇದ್ದಿಲ್ಲ ಈ ವಿಷಯ, ಇವತ್ತಿನವರೆಗೂ ತಿಳಿಸೇ ಇದ್ದಿಲ್ಲ. ಈಗೀಗ ಈ ಪ್ರಕರಣ ಬಂದಾಗಲಿಂದ ಅವರಿಗೆ ಗೊತ್ತಾಗ್ತಾ ಇದೆ, ಓ ಅಮ್ಮಂದು ಹಿಂಗಾಗಿದೆ ಅಂತೆ, ಅಮ್ಮಂದು ಹಿಂಗಾಗಿದೆ ಅಂತ.
ಹ್ಞೂ ಹ್ಞೂ
ನನಗೂ ಹೇಳಿದ್ರು, ಆಗಿದೆ ಬಿಟ್ಬಿಡು ಮಮ್ಮ, ಯಾಕೆ ಮಾತಾಡ್ತೀರಾ, ಆಗೋಗ್ಬಿಟ್ಟಿದೆ ಅಂತಂದರು. ನಾನು ಏನೋ ಒಂದು ಪ್ರಯತ್ನ ನೋಡೋಣ, ನಾನು ಎಲ್ಲಾದರೂ ಒಂದು ಸತ್ಯ ದೇವರು ಕೊಟ್ಟರೆ ಕೊಡ್ಬೋದು, ನಿಜ ಏನನ್ನೋದು ಹೊರಗಡೆ ಬರಬಹುದು, ಕಲ್ಪ್ರಿಟ್ಸ್ ಯಾರಿದ್ದಾರೆ, ಆರೋಪಿಗಳು ಸಿಗಬಹುದು ಅಂತ ಒಂದು ಸಣ್ಣ ನಂಬಿಕೆ ಇಟ್ಕೊಂಡ್ಬಿಟ್ಟು ನಾನು ಬಂದಿದ್ದೀನಿ.
ಓಕೆ ಸರ್, ಈಗ ಕೊನೆಯದಾಗಿ ಏನು ಹೇಳ್ತಾರೆ, ಈಗ ತನಿಖೆ ಆಗಬೇಕು ಅಂತ ಎಸ್ ಐ ಟಿಗೆ ಹೋಗಿ ಬಂದ್ರಿ, ಏನು ಅನ್ನಿಸ್ತು ಈಗ ಎಸ್ ಐ ಟಿ ಬಗ್ಗೆ?
ಎಸ್ ಐ ಟಿ ಮೇಲೆ ನನ್ನ ನಂಬಿಕೆ ಇದೆ. ಇವತ್ತು ಆಫೀಸರ್ಸ್ಗಳು ನೋಡಿ ಮಾತಾಡೋದು ನೋಡಿದ್ರೆ ಏನಾದರೂ ಒಂದು ಸಾಧನೆ ಇವರು. ಯಾಕಂದರೆ ಸರ್ಕಾರದ ಈಗ ಇಷ್ಟು ವರ್ಷ ಬಿಟ್ಟು ಇಷ್ಟು ವರ್ಷ ಹದಿಮೂರನೇ ವರ್ಷಕ್ಕೆ ಈಗ ಎಸ್ ಐ ಟಿ ನೇಮಕ ಮಾಡಿದೆ. ಅದು ಎಂಥವ್ರ ಮೇಲೆ ಮಾಡಿದೆ ಗೊತ್ತು, ಹೌದಾ?
ಕರೆಕ್ಟ್ ಕರೆಕ್ಟ್, ಹೌದು
ಆದ್ರೂ ನೇರವಾಗಿ ದಿಟ್ಟ ನಿರ್ಧಾರ ಸಿದ್ದರಾಮಯ್ಯನವರು ತಗೊಂಡಿದ್ದಾರೆ. ನೋಡೋಣ, ಎಸ್ ಐ ಟಿ ನೇಮಿಸಿದ ಮೇಲೆ ಇವರು ಏನು ಎಸ್ ಐ ಟಿ ಆಫೀಸರ್ಸ್ ಬಂದಿದ್ದಾರಲ್ಲ, ಅದಕ್ಕೆ ಯಾವ ರೀತಿ ಪ್ರತಿಫಲ, ಯಾವ ರೀತಿ ಕೆಲಸ ಮಾಡಿ ತೋರಿಸ್ತಾರೆ ಅನ್ನೋದು ಈ ನಮ್ಮ ರಾಜ್ಯಕ್ಕೆ ಗೊತ್ತಾಗಬೇಕಾಗಿದೆ. ನಾವೆಲ್ಲರೂ ಕಾಯ್ತಾ ಇದ್ದೀವಿ.
ಹೌದು ಸರ್, ಈಗ ಎಸ್ ಐ ಟಿ ಮೇಲೆ ಹೋಪ್ಸ್ ಇದೆ.
ಇದೆ.
ಸೊ ಖಂಡಿತವಾಗ್ಲೂ ಈಗ ವೇದವಲ್ಲಿ ಅವ್ರಿಗೂ ಕೂಡ ನ್ಯಾಯ ಸಿಗುತ್ತೆ, ಅಥವಾ ಅವರ ಆತ್ಮಕ್ಕೆ ಈಗ ಶಾಂತಿ ಸಿಕ್ಕಿರುತ್ತೆ ಈ ಎಲ್ಲ ಹೋರಾಟಗಳನ್ನು ನೋಡಿ. ಸೊ ಎಸ್, ಇಷ್ಟನ್ನು ಹೇಳ್ಬೋದು sir.
Okay, thank you.
Thank you sir.